ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ನಮಸ್ತೆ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾ ಮಾಲಿಕೆಯ 23ನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾವು ನಿಮಗೆ ಕಳೆದ ಸಂಚಿಕೆಯಲ್ಲಿ ಬ್ರಹ್ಮರ್ಷಿ ದೈವರಾತರು ಚಾತುರ್ಮಾಸದ ವ್ರತಾಚರಣೆಯನ್ನ ಬರೀ ಪಂಚಗವ್ಯ ಪ್ರಾಶನದಿಂದನೇ ಮುಗಿಸಿ ಅಲ್ಲಿಂದ ಅವರು ಅವರ ಗುರುಗಳಾದಂಥ ಕಾವ್ಯಕಂಠ ಗಣಪತಿ ಮುನಿಗಳನ್ನು ಸಿಗಬೇಕು ಅಂತ ಅಲ್ಲಿಂದ ಸಿಕಂದರಾಬಾದಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ದೈವರಾತರಿಗೆ ಅವರ ಗುರುಗಳು ಎಲ್ಲಿ ಸಿಕ್ಕಿದ್ರು ಆ ಒಂದು ಸನ್ನಿವೇಶವನ್ನ ಇವತ್ತು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ.
ಗಣಪತಿ ಮುನಿಗಳನ್ನ ಅರಸ್ತಾ ಸಿಕಂದರಾಬಾದಿಗೆ ಬಂದ ದೈವರಾತರು ಅವರು ಬಹುಶಃ ರಮಣಾಶ್ರಮದಲ್ಲಿರಬಹುದೇನೋ ಅಂತ ಅಂದುಕೊಂಡಿದ್ರು. ಆದರೆ ಅಲ್ಲಿಯೇ ಪರಿಚಯವಿದ್ದ ಸುಬ್ರಹ್ಮಣ್ಯ ಶಾಸ್ತ್ರಿಗಳ ಬಳಿ ಕೇಳಿದಾಗ ಅವರು ಒರಿಸ್ಸಾ ಪ್ರಾಂತದ ಮಂದಸ ಎಂಬ ಸಂಸ್ಥಾನದಲ್ಲಿದ್ದಾರೆ ಎನ್ನೋದು ಗೊತ್ತಾಗತ್ತೆ. ಹಾಗಾಗಿ ಅರುಣಾಚಲದ ರಮಣಾಶ್ರಮದ ಬದಲಾಗಿ ಒರಿಸ್ಸಾ ಪ್ರಾಂತದ ಕಡೆಗೆ ಹೊರಟು ಗಣಪತಿ ಮುನಿಗಳ ಸಾನ್ನಿಧ್ಯವನ್ನ ತಲುಪಿದನು. ಆ ಸಮಯಕ್ಕೆ ಅಲ್ಲಿ ಗಣಪತಿ ಮುನಿಗಳೊಂದಿಗೆ ವಿಶಾಲಾಕ್ಷಿ ಅಮ್ಮನವರು ಮತ್ತು ಪುತ್ರ ಮಹಾದೇವ, ಪುತ್ರಿ ವಜ್ರೇಶ್ವರಿ ಹಾಗೂ ಅವರ ಪರಿಚಾರಕ ವೆಂಕಟರಮಣ ಇವರೆಲ್ಲರೂ ಇದ್ದರು. ಒರಿಸ್ಸಾ ಪ್ರಾಂತದಲ್ಲಿ ಮಂದಸ ಎಂಬುದು ಒಂದು ಸಂಸ್ಥಾನವಾಗಿದೆ. ಅಲ್ಲಿಯ ಮಹಾರಾಜರು ವಾಸಿಷ್ಠ ಗಣಪತಿ ಮುನಿಗಳ ಶಿಷ್ಯರಾಗಿದ್ದು ಅವರನ್ನು ಅತ್ಯಂತ ಭಕ್ತಿಯಿಂದ ಪೂಜನೀಯವಾಗಿ ಆದರಿಸಿ ಮಹಾರಾಜರು ಅವರಿಗೆ ಪ್ರತ್ಯೇಕವಾಗಿ ಸುಸಜ್ಜಿತವಾದ ವಿಶೇಷ ವಾಸ್ತವ್ಯದ ವ್ಯವಸ್ಥೆಯನ್ನ ಏರ್ಪಡಿಸಿದ್ದರು. ಗಣಪತಿ ಮುನಿಗಳು ದಿನಾಲೂ ತಾವು ವಾಸವಾಗಿರುವ ಅತಿಥಿಗೃಹದಿಂದ ಅರಮನೆಗೆ ತೆರಳಿ ಆಧ್ಯಾತ್ಮಿಕ ವಿಷಯಗಳ ಮೇಲೆ ತೆಲುಗು ಭಾಷೆಯಲ್ಲಿ ಉಪನ್ಯಾಸ ಮಾಡುತ್ತಿದ್ದರು. ಗುರುಗಳ ಅನುಸರಿಸಿ ದೈವರಾತನೂ ಅರಮನೆಗೆ ಹೋಗುತ್ತಿದ್ದು ಅವರ ಉಪನ್ಯಾಸ ಮಾಡುತ್ತಿರುವ ಸಮಯ ಮತ್ತು ಅವರ ಹಿಂಭಾಗದಲ್ಲಿಯೇ ಹೋಗಿ ಕುಳಿತುಕೊಳ್ಳುತ್ತಿದ್ದ. ಹೀಗೆ 3 ದಿನಗಳು ಕಳೆದಾಗ ಮಹಾರಾಜರು ಗಣಪತಿ ಮುನಿಗಳಲ್ಲಿ ದೈವರಾತನ ಕುರಿತು ಕುತೂಹಲದಿಂದ ವಿಚಾರಿಸಿದರು. ಆಗ ಅವರು, ಇವನು ನನ್ನ ಅಂತೇವಾಸಿ ತಪಶಿಷ್ಯ ದೈವರಾತ ಎಂದು ಆತನ ಪರಿಚಯವನ್ನ ಮಹಾರಾಜರಿಗೆ ವಿವರಿಸಿದರು. ಆಗ ಮಹಾರಾಜರು, ಹಾಗಾದರೆ ನಾಳೆ ದ್ವಾದಶಿಯ ಪಾರಣೆ ಇದೆ, ಅವರನ್ನ ನಮ್ಮಲ್ಲಿಗೆ ಕಳುಹಿಸಬೇಕು ಎಂದು ವಿವರಿಸಿದರು. ಪಾರಣೆ ಎಂದರೆ ಏಕಾದಶಿ ಅಥವಾ ಯಾವುದೇ ವ್ರತೋಪಾಸನೆಯ ನಂತರ ಕೈಗೊಳ್ಳುವ ಪ್ರಸಾದ ರೂಪದ ಸಂತರ್ಪಣೆ. ಉಪವಾಸ ವ್ರತದ ಆಚರಣೆಯನ್ನು ಪೂರ್ಣಗೊಳಿಸಿ ತೆಗೆದುಕೊಳ್ಳುವ ಆಹಾರ. ಇದಕ್ಕಾಗಿ ಮಹಾರಾಜರು ದೈವರಾತನಿಗೆ ವಿಶೇಷವಾದ ಆಮಂತ್ರಣ ನೀಡಿದರು. ಮರುದಿನ ದ್ವಾದಶಿಯಂದು ಮಹಾರಾಜರು ಒಬ್ಬ ರಾಜಸೇವಕನನ್ನ ಗಣಪತಿ ಮುನಿಗಳು ತಂಗಿರುವ ಅತಿಥಿ ಗೃಹಕ್ಕೆ ದೈವರಾತನನ್ನ ಕರೆತರುವುದಕ್ಕೆ ಕಳುಹಿಸಿದರು. ಆಗ ಗಣಪತಿ ಮುನಿಗಳ ಆದೇಶದಂತೆ ದೈವರಾತನು ರಾಜಸೇವಕನ ಜೊತೆ ನಡೆದನು. ಅರಮನೆಯ ಒಳಾಂಗಣವನ್ನು ಪ್ರವೇಶಿಸಿದಾಗ ಅಲ್ಲಿಯ ದೃಶ್ಯವು ಅವನಿಗೆ ಅಚ್ಚರಿಯನ್ನು ಉಂಟು ಮಾಡಿತು.
ಪಂಜರದಂತಿರುವ ಕೆಲವು ಕೊಠಡಿಗಳಲ್ಲಿ ಹುಲಿಗಳು, ಅದರ ಆಚೆಗೆ ಇನ್ನೊಂದು ಪ್ರತ್ಯೇಕವಾದ ಆವರಣದಲ್ಲಿ ಜಿಂಕೆ, ಸಾರಂಗ ಮೊದಲಾದ ಪ್ರಾಣಿಗಳು ತಿರುಗಾಡಿಕೊಂಡಿದ್ದವು. ಆಗ ಅನಿರೀಕ್ಷಿತವಾಗಿ ಸಾರಂಗ ಒಂದು ಓಡಿ ಬಂದು ದೈವರಾತನ ಹೊಟ್ಟೆಗೆ ಕೋಡಿನಿಂದ ಇರಿಯುವುದಕ್ಕೆ ಮುಂದಾಯಿತು. ಆಗ ಆತ ಅದರ ಎರಡೂ ಕೊಂಬುಗಳನ್ನು ಗಟ್ಟಿಯಾಗಿ ಹಿಡಿದು ಹಿಂದಕ್ಕೆ ತಳ್ಳಿದನು. ಇದರಿಂದ ಸಿಟ್ಟಿಗೆದ್ದ ಸಾರಂಗವು ಪುನಃ ದೈವರಾತನನ್ನ 4-5 ಅಡಿ ಹಿಂದಕ್ಕೆ ತಳ್ಳಿತು. ಹೀಗೆ ದೈವರಾತನಿಗೂ ಸಾರಂಗಕ್ಕೂ ಒಂದು ಕದನವೇ ನಡೆಯಿತು. ಆಗ ಆತ ಸಾರಂಗದ ಕೊಂಬುಗಳನ್ನ ಹಿಡಿದು ಬಿಸಾಕದೆ ಹಿಡಿದುಕೊಂಡು ಗೋಡೆಯ ಮೂಲೆಗೆ ತಳ್ಳಿ ಒತ್ತಿ ಹಿಡಿದು ನಿಲ್ಲಿಸಿದನು. ಈ ಸೆಣಸಾಟದ ಗಲಭೆಯನ್ನರಿತ ಮಹಾರಾಜರು ಮಹಡಿಯಲ್ಲಿದ್ದವರು ಬಾಲ್ಕನಿಗೆ ಬಂದು ಕೆಳಗಿನ ದೃಶ್ಯವನ್ನ ಕಂಡು ಕೂಡಲೇ ಸಾರಂಗವನ್ನ ಸೇವಕರ ಸಹಾಯದಿಂದ ಬಂಧಿಸಿ ದೈವರಾತನನ್ನ ಅಪಾಯದಿಂದ ಪಾರು ಮಾಡಿದರು. ಅನಂತರ ಈ ಘಟನೆಗಾಗಿ ವಿಷಾದವನ್ನ ವ್ಯಕ್ತಪಡಿಸಿದ ಅವರು ದೈವರಾತನನ್ನ ಆದರದಿಂದ ಸ್ವಾಗತಿಸಿ ಉಚಿತ ವ್ಯಾಘ್ರಾಸನವಿಟ್ಟು ಕುಳ್ಳಿರಿಸಿ ತಾವು ಒಂದು ವ್ಯಾಘ್ರಾಸನದ ಮೇಲೆ ಕುಳಿತು ಯೋಗಶಾಸ್ತ್ರಕ್ಕೆ ಸಂಬಂಧಪಟ್ಟ ಆಸನ, ಪ್ರಾಣಾಯಾಮ, ಸಮಾಧಿ ಇವುಗಳಲ್ಲಿ ಕೆಲವು ವಿಶಿಷ್ಟ ಕ್ರಿಯೆಗಳೆನಿಸಿದ ಖೇಚರಿ ಮುದ್ರಾ, ವಜ್ರೋಲಿ ಮುದ್ರಾ ಮುಂತಾದವುಗಳ ಸೂಕ್ಷ್ಮ ಪರಿಣಾಮಗಳ ಕುರಿತು ಪ್ರಶ್ನಿಸಿ ತಮ್ಮ ಸಂದೇಹಗಳಿಗೆ ಸಮಾಧಾನಕರವಾದಂತಹ ಉತ್ತರವನ್ನು ಪಡೆದು ಸಂತೋಷಪಟ್ಟರು. ಅನಂತರ ಮಹಾರಾಜರು ಕುತೂಹಲಕಾರಿಯಾದ ತಮ್ಮ ಬೇಟೆಯ ಅನುಭವಗಳನ್ನ ದೈವರಾತರಿಗೆ ಹೇಳಿದರು. ಹಾಗೆ ಬೇಟೆಯಾಡಿದ ದೊಡ್ಡ ಹುಲಿಯೊಂದರ ತೊಗಲನ್ನ ಇಡಿಯದಾಗಿ ತೆಗೆದು ಜೀವಂತ ಹುಲಿಯೋ ಎಂದು ತೋರುತ್ತಿರುವಂತೆ ಸಿದ್ಧಪಡಿಸಿದ ಹುಲಿಯ ಪ್ರತಿಕೃತಿಯನ್ನೂ ತೋರಿಸಿದರು. ತಲೆ ಹಾಗೂ 4 ಕಾಲುಗಳು ಉಗುರು ಸಹಿತವಾಗಿರುವ ಹುಲಿಯ ಚರ್ಮವೊಂದನ್ನ ದೈವರಾತನಿಗೆ ನೀಡಿ ಯಥೋಚಿತವಾಗಿ ಸತ್ಕರಿಸಿದರು.
ನೋಡಿ, ದೈವರಾತ್ರ ಶಕ್ತಿನೂ ಹಾಗೆ ಇತ್ತು ಅಂತ ಇಲ್ಲಿ ಗೊತ್ತಾಗತ್ತೆ ನಿಮ್ಗೆ. ಆ ಒಂದು ಸಾರಂಗ ಇವರನ್ನ ಒತ್ತುಕೊಂಡು ಬಂದಾಗ, ತಳ್ಕೊಂಡು ಬಂದಾಗ ಇವರು ಶಕ್ತಿಯಿಂದ ಹಿಡಿದು ನಿಲ್ಲಿಸಿ ಅದನ್ನು ಹಿಮ್ಮೆಟ್ಟಿಸಿ ವಾಪಸ್ ಒಂದು ಗೋಡೆ ಮೂಲೆಗೆ ಹಾಕಿ ನಿಲ್ಲಿಸ್ತಾರೆ. ಅಂದ್ರೆ ಇವರ ದಾರ್ಢ್ಯವಾಗಿ ಇತ್ತು, ದೇಹ ಕೂಡ ಅಷ್ಟು ಶಕ್ತಿಯುತವಾಗಿತ್ತು ಹೇಳೋದಕ್ಕೆ ಇದೊಂದು ಸಾಕ್ಷಾತ್ ನಿದರ್ಶನ ಇದರಲ್ಲಿ, ಇಲ್ವಾ?
ಹೌದು ಹೌದು. ಹಾಗೆ ಅಲ್ಲಿ ಆ ಮಹಾರಾಜ ಇವರಿಗೆ ಕೊಟ್ಟಂತಹ ಗೌರವ, ಆ ಗೌರವಾರ್ಥಕವಾಗಿ ಅದನ್ನೆಲ್ಲ ನೀಡಿರುವಂಥದ್ದು ದೈವರಾತರ ಒಂದು ದಿವ್ಯ ತೇಜಸ್ಸು ಹೇಗಿತ್ತು. ಸುಮ್ಮನೆ ಗಣಪತಿ ಮುನಿಗಳ ಹಿಂದೆ ಹೋಗಿ ಕುಳಿತಿದ್ದರು, ಈತ ಯಾರು ಎಂದು ವಿಚಾರಿಸಿ ಆತನಿಗೆ ಕೂಡ ವಿಶೇಷ ಗೌರವವನ್ನ ನೀಡುವಂತಹ ಒಂದು ವ್ಯಕ್ತಿತ್ವ ದೈವರಾತನದಾಗಿತ್ತು ಅನ್ನೋದನ್ನ ನಾವಿಲ್ಲಿ ನೋಡಬಹುದು.
ಹೌದು.
ದೈವರಾತನು ಮಂದಸಾಕ್ಕೆ ಬರುತ್ತಿದ್ದಂತೆಯೇ ಗುರು ಶುಶ್ರೂಷೆ ಪರಿಚರ್ಯೆಗೆ ಅನುವಾಗಿ ದೈನಂದಿನ ಕಾಫಿ, ಊಟ, ಉಪಹಾರ ಇತ್ಯಾದಿ ಅಡುಗೆ ಕೆಲಸವನ್ನ ನಿರ್ವಹಿಸುತ್ತಾ ಗುರು ಸೇವೆಯಲ್ಲಿ ತತ್ಪರನಾದನು. ಮಂದಸ ವಾಸ್ತವ್ಯದ ಸುಮಾರು 2.5 ಮಾಸ ಕಳೆದಿರಲು ಆಗ ಮಹಾಶಿವರಾತ್ರಿ ಸನ್ನಿಹಿತವಾಯಿತು. ಮಂದಸಾದಿಂದ ಹೆಚ್ಚು ಕಡಿಮೆ 10 ಮೈಲಿಗಳ ಅಂತರದಲ್ಲಿ, ಸಮುದ್ರ ಮಟ್ಟದಿಂದ 5000 ಅಡಿಗಳಷ್ಟು ಎತ್ತರದಲ್ಲಿ ಮಹೇಂದ್ರಗಿರಿ ಎಂಬ ಈಶ್ವರನ ಸನ್ನಿಧಾನವೊಂದಿದೆ. ಅಲ್ಲಿ ಪ್ರತಿ ವರ್ಷ ಮಹಾಶಿವರಾತ್ರಿ ಜಾತ್ರೆಯು ನಡೆಯುತ್ತಿದ್ದು, ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನರೆಲ್ಲ ಸೇರಿ ವರ್ಷಕ್ಕೊಂದು ಆವರ್ತಿಯಂತೆ ಗಿರಿಯ ನೇರಿ ಈಶ್ವರನಿಗೆ ಪೂಜೆ ಸಲ್ಲಿಸುವುದು ಅಲ್ಲಿಯ ಜನರ ಸಂಪ್ರದಾಯವಾಗಿತ್ತು.
ಗೋಕರ್ಣೇಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧವಾದ ಶಿವಪೂಜೆ ಅಹೋರಾತ್ರಿಗಳ ಪರ್ಯಂತವಾಗಿ ಅಲ್ಲಿ ನಡೆಯುತ್ತಿತ್ತು. ದೈವರಾತನಿಗೆ ಮಹಾಶಿವರಾತ್ರಿಯನ್ನ ಮಹೇಂದ್ರಗಿರಿಯಲ್ಲಿ ಆಚರಿಸುವ ಅಭಿಲಾಷೆಯು ಉಂಟಾಯಿತು. ಇದನ್ನು ಗುರುವರ್ಯ ಗಣಪತಿ ಮುನಿಗಳಿಗೆ ತಿಳಿಸಿದಾಗ ಅವರು ತಾನೂ ಬರುವುದಾಗಿ ನುಡಿದು ಹೊರಡಲು ಸಿದ್ಧವಾದಾಗ ವಿಶಾಲಾಕ್ಷ ಅಮ್ಮನವರೂ ಸೇರಿದರು. ಹೀಗೆ ಗಣಪತಿ ಮುನಿಗಳು ಪರಿವಾರ ಸಹಿತ ಮಹೇಂದ್ರ ಪರ್ವತಕ್ಕೆ ಹೊರಡುವ ಸುದ್ದಿ ತಿಳಿದ ಮಹಾರಾಜರು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನ ಮಾಡಿದರು. ಗಣಪತಿ ಮುನಿಗಳ ಪತ್ನಿ ವಿಶಾಲಾಕ್ಷಿ ಅಮ್ಮನವರಿಂದ ಅಷ್ಟು ಎತ್ತರದ ಗಿರಿಯನ್ನ ಚಾರಣ ಮಾಡಲು ಸಾಧ್ಯವಿಲ್ಲದ ಕಾರಣ ಅವರನ್ನು ಹೊತ್ತೊಯ್ಯಲು ಡೋಲಿ ವ್ಯವಸ್ಥೆಯನ್ನ ಮಾಡಲಾಯಿತು. ಸ್ವತಃ ಮಹಾರಾಜರ ಸಚಿವರೊಬ್ಬರು ಮಾರ್ಗದರ್ಶಿಯಾಗಿ ಜತೆಗೆ ಹೊರಟರು. ದೈವರಾತನು ಮುಂದಕ್ಕೆ ನಡೆದು ಸುಮಾರು 3 ಗಂಟೆಯ ವೇಳೆಗೆ ಗಿರಿಯ ಮೇಲಕ್ಕೆ ತಲುಪಿದನು. ಅದೇ ಸ್ವಲ್ಪ ಹೊತ್ತಿಗೆ ಕೆಳಗಡೆಯಿಂದ ಮೇಲಕ್ಕೆ ಬಂದ ಇಬ್ಬರು ಯಾತ್ರಿಕರು ದೈವರಾತನಿರುವಲ್ಲಿಗೆ ಬಂದು ಸುಮಾರು 4 ಮೈಲಿಗಳ ಕೆಳಗೆ ಮೇಲಕ್ಕೆ ನಡೆದು ಬರುತ್ತಿರುವ ಗಣಪತಿ ಮುನಿಗಳು ಮತ್ತು ಸಚಿವರು ಮಾರ್ಗಾಯಾಸದಿಂದ ಬಾಯಾರಿ ಬಳಲಿ ಕುಳಿತಿರುವರೆಂದು ತಿಳಿಸಿದರು. ಅದನ್ನ ಕೇಳಿದ ತಕ್ಷಣ ದೈವರಾತನು 2 ನೀರಿನ ಚೀಲದಲ್ಲಿ ನೀರು ತುಂಬಿಸಿಕೊಂಡು ಕೆಳಕ್ಕೆ ಬರುತ್ತಿರುವಾಗ ನೀರಡಿಕೆಯಿಂದ ಬಳಲುತ್ತಿದ್ದ ಕೆಲವು ಯಾತ್ರಿಕರು ದೈವರಾತನಲ್ಲಿರುವ ನೀರನ್ನು ಕಂಡು ಅದನ್ನು ಕೇಳಿ ಪಡೆದು ಬಾಯಾರಿಕೆ ತಣಿಸಿ ಮುಂದಕ್ಕೆ ಸಾಗುತ್ತಿದ್ದರು. ಗುರುವರ್ಯರ ಬಳಿ ಬರುವಷ್ಟರಲ್ಲಿ ಒಂದು ಚೀಲ ಮಾತ್ರ ನೀರು ಉಳಿದಿತ್ತು. ಅವರಿಗೆ ನೀರು ಕೊಟ್ಟು ಉಪಚರಿಸಿ ಆಯಾಸ ಕಳೆಯುತ್ತಲೇ ಸಾವಕಾಶವಾಗಿ ಮೇಲಕ್ಕೆ ಹೊರಟರು. ಮಹೇಂದ್ರ ಪರ್ವತದ ಮೇಲಿರುವ ಯಾತ್ರಾ ಸ್ಥಳವನ್ನು ಅವರು ತಲುಪಿದಾಗ ಸಾಯಂಕಾಲ 5 ಗಂಟೆಯಾಗಿತ್ತು. ಆಗ ರಾಜಸೇವಕರ ಸಹಾಯದಿಂದ ದೈವರಾತನು ಇಡೀ ಪರಿವಾರದವರ ವಸತಿಗಾಗಿ ಒಂದು ದೊಡ್ಡ ಪರ್ಣಕುಟಿಯ ನಿರ್ಮಾಣ ಮಾಡಿದನು. ಗಣಪತಿ ಮುನಿಗಳು ತುಂಬಾ ದಣಿದಿರುವ ಕಾರಣ 8 ಗಂಟೆಯ ನಂತರ ಉಪಹಾರ ಮತ್ತು ವಿಶ್ರಾಂತಿಯ ವ್ಯವಸ್ಥೆಯನ್ನ ಮಾಡಲಾಯಿತು.
ನೋಡಿ, ದೈವರಾತ್ರ ಎಷ್ಟು ಸ್ಟ್ರಾಂಗ್ ಇದ್ರು ಅಂತಂದ್ರೆ ಯಾವುದೇ ಒಂದು ಸುಸ್ತಿಲ್ದೆ ಬಳಲಿಕೆ ಇಲ್ದೆ ಒಬ್ಬರೇ ಹೋಗಿ ಮುಟ್ಬಿಡ್ತಾರೆ ಮೇಲ್ಗಡೆ. ಆ ಸುದ್ದಿ ತಿಳಿದು ವಾಪಸ್ ಬರ್ತಾರೆ ನೀರನ್ನ ಚೀಲ ಹೊತ್ಕೊಂಡು, ಯಾರ್ಯಾರು ಬೇಕು ಎಲ್ಲರಿಗೂ ಕೊಡ್ತಾರೆ. ಆಯ್ತಾ, ಆಯ್ತು, ವಾಪಸ್ ಹೋಗಿ ಮಹೇಂದ್ರಗಿರಿಯನ್ನು ತಲುಪ್ತಾರೆ. ಅಲ್ಲಿ ಪರ್ಣಕುಟಿ ವ್ಯವಸ್ಥೆಗೆ ಇವರೇ ಸ್ವತಃ ಅವರ ಸಹಚರರ ಜೊತೆಗೆ ಸೇರ್ಕೊಂಡು ಇವರೇ ಪರ್ಣಕುಟಿ ನಿರ್ಮಾಣದಲ್ಲೂ ಕೂಡ, ಮನೆ ನಿರ್ಮಾಣಕ್ಕೂ ಕೂಡ ಇವರು ಸಹಾಯ ಮಾಡ್ತಾರೆ. ಅಂದ್ರೆ ಅವರ ದೇಹ ಎಷ್ಟು ಸ್ಟ್ರಾಂಗ್ ಇತ್ತು ಅಂತಂದ್ರೆ ಬಲಾಢ್ಯವಾಗಿತ್ತು ಹೇಳೋದಕ್ಕೆ ಇವೆಲ್ಲ ಒಂದು ನಿದರ್ಶನ ಇಲ್ಲಿ ಕಾಣಿಸ್ತಾ ಇದೆ.
ಮಹೇಂದ್ರಗಿರಿಯ ಮೇಲಿರುವ ಗೋಕರ್ಣೇಶ್ವರ ಮಂದಿರವು ಪುರಾತನವಾಗಿದ್ದು ಕಪ್ಪು ಶಿಲೆಯಲ್ಲಿ ನಿರ್ಮಿಸಿದ್ದಾಗಿದೆ. ಅದಕ್ಕೆ ಬೀಗವಾಗಲಿ ಬಾಗಿಲಾಗಲಿ ಇರಲಿಲ್ಲ. ಇಲ್ಲಿ ಇತರ ದೇವಾಲಯಗಳಲ್ಲಿರುವಂತೆ ಶಿಲೆಯಲ್ಲಿ ಕಡೆದ ಶಿವಲಿಂಗವಿಲ್ಲ. ಒಂದು ಹಸ್ತ ಪ್ರಮಾಣದ ಗೋಕರ್ಣಾಕೃತಿಯ ಭೂಮಿಯಲ್ಲಿರುವ ರಂಧ್ರವೇ ಅಲ್ಲಿ ಪೂಜಿಸಲ್ಪಡುವ ಈಶ್ವರನ ಸನ್ನಿಧಾನವಾಗಿದೆ. ಪಂಚಾಮೃತ, ಹಾಲು, ಬಿಲ್ಪತ್ರೆ ಇತ್ಯಾದಿ ಯಾವುದೇ ಪೂಜಾ ದ್ರವ್ಯಗಳನ್ನು ಇದರೊಳಗೆ ಹಾಕಿದರೂ ನೀರಿನ ಸೆಳವು ಅದನ್ನ ಕೊಚ್ಚಿಕೊಂಡು ಹೋಗಿ ಮರೆಯಾಗಿಸುತ್ತಿತ್ತು. ಇದನ್ನು ಕಂಡ ಗಣಪತಿ ಮುನಿಗಳು ಅದನ್ನ ದಹರ ಗೋಕರ್ಣೇಶ್ವರ ಎಂದು ಹೆಸರಿಸಿದರು. ಸೂರ್ಯಾಸ್ತವಾಗಲು ಬೆಟ್ಟದ ಮಡಿಲನ್ನ ತನ್ಮಯಗೊಳಿಸುತ್ತಾ ಕತ್ತಲೆ ಆವರಿಸತೊಡಗಿತು. ಶಿವರಾತ್ರಿಯ ಪುಣ್ಯಕಾಲ ಸನ್ನಿಹಿತವಾಗುತ್ತಿತ್ತು. ಸುತ್ತಲಿನ ಹಳ್ಳಿಗಳಿಂದ ಬಂದ ಜನ ಜಂಗುಳಿಯೆಲ್ಲ ಗೋಕರ್ಣೇಶ್ವರನ ಸುತ್ತ ನೆರೆಯುತ್ತಾ ಜನ ಜಾತ್ರೆ ಏರ್ಪಟ್ಟಿತ್ತು. ಜಾತ್ರೆಯ ನಿಮಿತ್ತ ಅಲ್ಲಲ್ಲಿ ಬಿಲ್ವಪತ್ರೆ, ಹೂವು, ಹಣ್ಣು, ಮಂಡಕ್ಕಿ, ಅವಲಕ್ಕಿ, ಮಿಠಾಯಿ ಅಂಗಡಿಗಳನ್ನು ತೆರೆಯಲಾಗಿತ್ತು. ರಾತ್ರಿ 8 ಗಂಟೆಯ ವೇಳೆಗೆ ಗಣಪತಿ ಮುನಿಗಳ ಪರಿವಾರದವರು ಮಿತವಾಗಿ ಉಪಹಾರ ಮಾಡಿ ಸ್ವಲ್ಪ ಕಾಲ ವಿಶ್ರಾಂತಿ ಪಡೆದು 11 ಗಂಟೆಗೆ ಶಿವರಾತ್ರಿಯ ಪೂಜೆಗೆ ಅನುವಾದರು. ರಾತ್ರಿ ಸುಮಾರು 11 ಗಂಟೆಯ ಸಮಯಕ್ಕೆ ದೈವರಾತನು ಪೂಜೆಗೆ ನೀರನ್ನು ತರಲೆಂದು ಸಮೀಪದ ಬಾವಿಗೆ ಹೋಗಿ ನೀರು ಸೇದಿಕೊಂಡು ಬರುತ್ತಿರಲು ಪೂಜೆಗೆ ಹೊರಟ ಭಕ್ತ ಜನರು ನೀರಿಗಾಗಿ ತಮ್ಮ ತಂಬಿಗೆಯನ್ನ ಮುಂದಕ್ಕೆ ಮಾಡುತ್ತಾ ಆತ ತಂದ ನೀರನ್ನೆಲ್ಲ ಖಾಲಿ ಮಾಡಿದರು. ಆಗ ಮತ್ತೆ ಅವನು ಬಾವಿಗೆ ಹೋಗಿ ನೀರು ಸೇದಿಕೊಂಡು ಬರುವಷ್ಟರಲ್ಲಿ ಮತ್ತೆ ಜನರು ತಮ್ಮ ತಂಬಿಗೆಯನ್ನ ನೀಡಿ ದೈವರಾತನ ಬಳಿ ನೀರನ್ನ ಕೇಳಿದರು. ಹೀಗೆ ಮತ್ತೆ ಮತ್ತೆ ನೀರನ್ನ ಎತ್ತುತ್ತಿದ್ದರು. ಜನರು ಮತ್ತೆ ಮತ್ತೆ ನೀರಿಗಾಗಿ ಕಾದಿರುತ್ತಿದ್ದರು. ಪೂಜೆ ಮಾಡುವವರಿಗೆ ನೀರು ಕೊಡುವುದಿಲ್ಲ ಎನ್ನಲಾಗದೆ ನೀರಿಗಾಗಿ ತಮ್ಮ ಪಾತ್ರೆಯನ್ನು ಮುಂದೆ ಮಾಡುವವರೆಲ್ಲರಿಗೂ ನೀರನ್ನ ಕೊಡುತ್ತಲೇ ಇರಲು ರಾತ್ರಿ ಕಳೆದು ಮಹಾಶಿವರಾತ್ರಿಯೇ ಮುಗಿದು ಹೋಯಿತು. ಆದರೆ ದೈವರಾತನಿಗೆ ಪೂಜೆ ಮಾಡಲಾಗಲಿಲ್ಲ. ಎಲ್ಲರೂ ಶಿವ ಪೂಜೆಗೈದು ಧನ್ಯರಾಗಿ ತೆರಳುತ್ತಿರಲು ತನಗೆ ಪೂಜೆ ಮಾಡಲು ಸಾಧ್ಯವಾಗಲಿಲ್ಲವೆಂದು ವಿಷಾದದಿಂದ ಗುರುವರ್ಯ ಗಣಪತಿ ಮುನಿಗಳ ಬಳಿ ಬಂದು ದೈವರಾತನು ದುಃಖದಿಂದ ನಡೆದ ಸಂಗತಿಯನ್ನು ಅವರಲ್ಲಿ ನಿವೇದಿಸಿಕೊಂಡನು. ಅದಕ್ಕೆ ಗಣಪತಿ ಮುನಿಗಳು ದೈವರಾತನನ್ನ ಸಾಂತ್ವನಪಡಿಸುತ್ತಾ, ನಿಜವಾಗಿ ಮಹಾಶಿವರಾತ್ರಿಯ ಪೂಜೆಯು ನಿನ್ನಿಂದ ಮಾತ್ರ ವಿಶೇಷವಾಗಿ ನೆರವೇರಿತು. ನೀನು ಕೊಟ್ಟ ನೀರಿನಿಂದ ಅದೆಷ್ಟೋ ಜನರು ಪೂಜೆ ಮಾಡಿದರು. ಅಂದರೆ ನೀನೊಬ್ಬನೇ ಪೂಜಿಸಿದ್ದರೆ ಇಷ್ಟು ದೊಡ್ಡ ಪೂಜೆಯಾಗುತ್ತಿರಲಿಲ್ಲ ಎಂದಾಗ ಅದಕ್ಕೆ ವಿಶಾಲಾಕ್ಷಿ ಅಮ್ಮನವರು ಹೌದು ಎಂದು ಧ್ವನಿಗೂಡಿಸಿದರು. ಇದನ್ನ ಕೇಳಿದ ದೈವರಾತನಿಗೆ ತನ್ನ ಕಾಯಕವು ಸಾರ್ಥಕ ಎನಿಸಿತು.
ನೋಡಿ, ದೈವರಾತರು ಪೂಜೆಗೆ ಅಂತ ಅಲ್ಲಿಂದ ಅವರೇ ಆಯ್ಕೆ ಮಾಡ್ಕೊಂಡಿರುವಂತಹದ್ದು, ನಾವು ಮಹೇಂದ್ರಗಿರಿಗೆ ಹೋಗ್ಬೇಕು ಅಂತ. ಇದನ್ನ ಅವರು ಗುರುಗಳ ಬಳಿ ಕೇಳ್ಕೊತಾರೆ ಕಾವ್ಯಕರ್ಣ ಗಣಪತಿ ಮುನಿಗಳ ಹತ್ರ. ಅವ್ರ ಅಡ್ಡಿಲ್ಲ, ಆಯ್ತು ಹೋಗುವ, ನಾವು ಬರ್ತೀವಿ ಅಂತ ಹೇಳ್ತಾರೆ. ಅವರ ಧರ್ಮಪತ್ನಿ ಆಗಿರುವಂತ ವಿಶಾಲಾಕ್ಷಮ್ಮನವರು ನಾವು ಬರ್ತೀವಿ ಅಂತ ಹೇಳ್ತಾರೆ. ಎಲ್ಲ ಕೂಡ ಅಂತೂ ಇಂತೂ ಇಲ್ಲಿ ಬಂದು ಉಳ್ಕೋತಾರೆ. ಶಿವರಾತ್ರಿ ದಿವಸ ದೈವರಾತರು ನೀರ್ ತರ್ಬೇಕಲ್ಲ ಅಭಿಷೇಕ ಮಾಡ್ಲಿಕ್ಕೆ ಅಂತ ಸಾಯಂಕಾಲನೇ ಹೋಗ್ತಾರೆ ನೀರ್ ತರ್ಲಿಕ್ಕೆ ಅಂತ. ಅಲ್ಲಿ ಬಂದಿರುವಂತ ಜನರು ಇವರು ನೀರು ತಮ್ಗೆ ಎತ್ಕೊಂಡ್ ಕೂಡ್ಲೆ ನಂಗೂ ನೀರ್ ಬೇಕು ನನಗೂ ನೀರ್ ಬೇಕು ಅಂತೆಲ್ಲ ತಮ್ಗೆ ನೋಡ್ತಾರೆ. ಇವ್ರು ನೀರ್ ಹಾಕ್ತಾನೆ ಇರ್ತಾರೆ. ಅವರು ಒಬ್ರಿಗೂ ಕೂಡ ಇಲ್ಲ ನನಗೆ ಪೂಜೆಗೆ ಹೋಗ್ಬೇಕು, ನೀವು ನೀರ್ ಎತ್ಕೊಳ್ಳಿ ಅಂತ ಹೇಳುವುದಿಲ್ಲ. ಯಾರು ಕೇಳ್ತಾರೋ ಎಲ್ಲರಿಗೂ ಕೂಡ ನೀರ್ ಹಾಕ್ತಾನೆ ಇರ್ತಾರೆ. ನೀರ್ ಎತ್ತೋದು ತಮ್ಗೆಲ್ಲಿ ಎಲ್ಲರಿಗೂ ಕೂಡ ನೀರ್ ಹಾಕುವಂಥದ್ದು ಹೀಗೆ ಮಾಡ್ತಾನೆ ಹೋಗ್ತಾರೆ. ಮಾಡಿ ಮಾಡಿ ಶಿವರಾತ್ರಿಯೇ ಮುಗಿದೋಗುತ್ತೆ. ದೈವರಾತ್ರಿ ಬೇಜಾರು ಮಾಡ್ಕೊಂಡ್ ಬರ್ತಾರೆ. ನಾನು ಅಲ್ಲಿಂದ ಇಲ್ಲಿವರೆ ಬಂದೆ, ಗೋಕರ್ಣೇಶ್ವರಕ್ಕೆ ಪೂಜೆ ಮಾಡ್ಬೇಕು ಶಿವರಾತ್ರಿ ದಿವಸ ಅಂತ. ಶಿವರಾತ್ರಿನೇ ಮುಗಿದೋಯ್ತು, ನನಗೆ ಅಭಿಷೇಕ ಮಾಡ್ಲಿಕ್ಕೆ ಆಗಿಲ್ಲ ಈಶ್ವರನಿಗೆ ಅಂತ ಬೇಜಾರು ಮಾಡ್ಕೊಂಡು ಗಣಪತಿ ಮುನಿಗಳಲ್ಲಿ ಹೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಇಲ್ಲ, ನೀನು ನೀರ್ ಸೆಳೆದು ಕೊಡ್ಲಿಲ್ಲ ಹೇಳಾಗಿದ್ದಿದ್ರೆ ಅವ್ರು ಯಾರಿಗೂ ಕೂಡ ಅಭಿಷೇಕ ಮಾಡ್ಲಿಕ್ಕೆ ಆಗೋದಿಲ್ಲ ಆಗಿತ್ತು. ಆದ್ದರಿಂದ ಈ ಒಂದು ಪುಣ್ಯ ನಿನಗೆ ಸಲ್ಲತ್ತೆ, ನೀನು ಅಭಿಷೇಕ ಮಾಡ್ಲಿಲ್ಲ ಅಂತ ಬೇಜಾರಾಗ್ಬೇಡ, ಅವರೆಲ್ಲರೂ ಕೂಡ ಅಭಿಷೇಕ ಮಾಡ್ಲಿಕ್ಕೆ ನೀನೇ ಕಾರಣ ಅಲ್ವಾ, ನೀನು ನೀರ್ ಎತ್ಕೊಡ್ಲಿಲ್ಲ ಅಂತ ಅವ್ರು ಯಾರು ಅಭಿಷೇಕ ಮಾಡ್ಲಿಕ್ಕೆ ಆಗೋದಿಲ್ಲ ಆಗಿತ್ತು. ಆದ್ದರಿಂದ ಅವ್ರು ಸಾಂತ್ವನ ಮಾಡಿ ದೈವರಾತನ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾರೆ.
ಹೌದು, ಈಗ ಇಲ್ಲಿಗೆ ಶಿವರಾತ್ರಿ ಅಂತೂ ಮುಗೀತು. ಆದ್ರೆ ನಿಮ್ಗೆ ಈಗಾಗ್ಲೇ ಗೊತ್ತಿದೆ, ದೈವರಾತನಿಗೆ ಯಾಕೋ ಸಮಾಧಾನ ಅನ್ಸಿರ್ಲಿಲ್ಲ, ತಾನು ಪೂಜೆ ಮಾಡ್ಲಿಲ್ಲ ಅನ್ನುವಂತಹ ಕೊರಗು ಆತನಲ್ಲಿತ್ತು. ಆಗ ಹೇಳ್ತಾನೆ, ಬೆಳಿಗ್ಗೆ ಮಹಾಶಿವರಾತ್ರಿಯ ಪುಣ್ಯಕಾಲ ಮುಗಿಯುತ್ತಾ ಬೆಳಗಿನ ಯಾಮದಲ್ಲಿ ನೂತನ ದಿನವು ಆರಂಭವಾಗುತ್ತಿರಲು ಯಾತ್ರಿಕರೆಲ್ಲರೂ ತಮ್ಮ ತಮ್ಮ ಊರುಗಳಿಗೆ ತೆರಳಿದರು. ಇಡೀ ಮಹೇಂದ್ರ ಪರ್ವತ ಸ್ತಬ್ಧವಾಯಿತು. ಆಗ ಅಲ್ಲಿ ಕೇವಲ ಗಣಪತಿ ಮುನಿಗಳು ಮತ್ತು ಅವರ ಪರಿವಾರ ಮಾತ್ರ ಉಳಿಯಿತು. ಆಗ ಗಣಪತಿ ಮುನಿಗಳು, ಇನ್ನು ನಾವು ಹೊರಡೋಣ ಎಂದರು. ಆಗ ದೈವರಾತ, ಶಿವರಾತ್ರಿ ಅಂದ್ರೆ ಇಷ್ಟೇನಾ? ಇಂತಹ ಒಂದು ಪರ್ವಕಾಲದ ಕಲ್ಪನೆಯ ರಾತ್ರಿಯಲ್ಲಿ ಏನನ್ನು ತಾನೇ ಸಾಧಿಸಬಹುದು? ಇದೆಲ್ಲ ಕೇವಲ ಆಡಂಬರದ ಆಚರಣೆಯ ಹೊರತು ಸಾಧನೆಗೆ ಸಹಾಯಕವಲ್ಲ ಎಂದು ಯೋಚಿಸಿ ಆ ಒಂದು ಮನದ ಮಾತನ್ನ ಗುರುವರ್ಯರಲ್ಲಿ ತೋಡಿಕೊಂಡರು. ಅದಕ್ಕೆ ಸ್ಪಂದಿಸಿದ ಗಣಪತಿ ಮುನಿಗಳು, ತಪಸ್ಸನ್ನಾಚರಿಸುವುದಕ್ಕೆ ಸಮಯ ಮತ್ತು ಆಯಾಮಗಳ ಪರಿಭೇದವಿಲ್ಲ. ಮನಸ್ಸು ಸಂಕಲ್ಪಗೊಂಡಾಗ ದಿನವೂ ಅವನಿಗೆ ಮಹಾಶಿವರಾತ್ರಿಯೇ ಆಗುವುದು ಎಂದು ಹೇಳಿ, ಆಗ ದೈವರಾತನು, ಈ ಸ್ಥಳವು ಬಹು ಪ್ರಶಾಂತವಾಗಿದ್ದು ತಪಸ್ಸನ್ನು ಆಚರಿಸಲು ಯೋಗ್ಯವಾಗಿದೆ. ಹಿಂದೆ ಪುರಾಣ ಕಾಲದಲ್ಲಿ ಕೂಡ ಮಹೇಂದ್ರ ಪರ್ವತವು ತಪಸ್ಸಿಗೆ ಪ್ರಶಸ್ತವಾದುದು ಎಂದು ಹೇಳಲಾಗಿತ್ತು. ಏಕೆಂದರೆ ರಾಮಾಯಣದಲ್ಲಿ ಸೀತಾ ವಿವಾಹದ ನಂತರ ಅಯೋಧ್ಯೆಗೆ ಹೊರಟ ಶ್ರೀರಾಮನನ್ನು ಮಾರ್ಗ ಮಧ್ಯದಲ್ಲಿ ತಡೆದ ಪರಶುರಾಮನು ಆತನಿಂದ ಪರಾಜಿತನಾಗಿ ಮಹೇಂದ್ರಗಿರಿಗೆ ತಪಸ್ಸನ್ನು ಆಚರಿಸಲು ತೆರಳಿದನೆಂದು ಹೇಳಲಾಗಿದೆ. ಆದ್ದರಿಂದ ಒಂದು ತಿಂಗಳ ಕಾಲ ನಾನಿಲ್ಲಿ ತಪಸ್ಸನ್ನು ಆಚರಿಸಬೇಕೆಂದು ನಿರ್ಧರಿಸಿದ್ದೇನೆ ಎಂದು ಹೇಳಿದನು. ಇದನ್ನ ಕೇಳಿ ಗಣಪತಿ ಮುನಿಗಳು, ನಾನೂ ಇಲ್ಲಿ ತಪಸ್ಸುಗೈಯುತ್ತೇನೆ ಎಂದು ಆಲೋಚಿಸಿದರು. ಆದರೆ ವಿಶಾಲಾಕ್ಷಮ್ಮನವರು ಮಕ್ಕಳನ್ನ ಬಿಟ್ಟು ಬಂದಿರುವ ಕಾರಣಕ್ಕೆ ಅವರನ್ನ ಮಹಾರಾಜರು ವ್ಯವಸ್ಥೆ ಮಾಡಿ ವಾಪಸ್ ಕಳಿಸಿಕೊಡ್ತಾರೆ. ದೈವರಾತರು ಹಾಗೂ ಗಣಪತಿ ಮುನಿಗಳು ಆ ಮಹೇಂದ್ರ ಪರ್ವತದಲ್ಲಿ ಒಂದು ತಿಂಗಳು ಕಾಲ ತಪಸ್ಸನ್ನ ಆಚರಿಸಲಿಕ್ಕೆ ಮುಂದಾಗ್ತಾರೆ. ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನ, ಹಾಗೆ ಅವರಿಗೆ ಬೇಕಾದಂತಹ ಆಹಾರದ ಸಾಮಗ್ರಿಗಳನ್ನ ಮಹಾರಾಜರು ವ್ಯವಸ್ಥೆ ಮಾಡಿಸ್ತಾರೆ.
ನೀವು ಮತ್ತನ್ನ ಗಮನಿಸಬಹುದು, ದೈವರಾತರು ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ ಕಾವ್ಯಕಂಠ ಗಣಪತಿ ಮುನಿಗಳಿಗೆ. ಈ ಶಿವರಾತ್ರಿ ಅನ್ನೋದು ಒಂದೇ ದಿವಸನ ಇರುವಂತಹದ್ದು, ಜನ ಬಂದ್ರು ಹೇಳಿ ಅಭಿಷೇಕ ಮಾಡಿ ಹೋಗ್ಬಿಟ್ರು ಹೇಳಿ ಈ ಪ್ರಶ್ನೆಯನ್ನ ಅವ್ರ ಗುರುಗಳಿಗೆ ಕೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಇಲ್ಲ ಹಾಗಿಲ್ಲ, ಪ್ರತಿನಿತ್ಯ ಕೂಡ ನೀ ತಪಸ್ಸನ್ನ ಆಚರಿಸಿ ಅದು ನಿನಗೆ ಶಿವರಾತ್ರಿನೇ ಅಂತ ಹೇಳ್ತಾರೆ.
ಅದರ ನಂತರ ಅವರು ಸುಮಾರು 1 ತಿಂಗಳ ಕಾಲ ಅಲ್ಲೇ ಉಳ್ಕೋತಾರೆ, ಮಹೇಂದ್ರಗಿರಿಯಲ್ಲೇ ಉಳ್ಕೋತಾರೆ. ಗುರು ಹಾಗೂ ಶಿಷ್ಯಂದರು ಇಬ್ಬರು ಕೂಡ ಉಳ್ಕೊಂಡು 1 ತಿಂಗಳ ಕಾಲ ಅಲ್ಲೇ ತಪಸ್ಸನ್ನ ಆಚರಿಸ್ತಾರೆ.
ಹೀಗೆ ದೈವರಾತರು ಮತ್ತು ಗಣಪತಿ ಮುನಿಗಳು ಅಲ್ಲಿ ತಪಸ್ಸನ್ನು ಆಚರಿಸಲಿಕ್ಕೆ ಆರಂಭಿಸ್ತಾರೆ. ಗೋಕರ್ಣನಾಥೇಶ್ವರ ಮಂದಿರದ ಎದುರು ಶಿಥಿಲಾವಸ್ಥೆಯಲ್ಲಿರುವ ಒಂದು ನರ ನಾರಾಯಣ ದೇವರ ಗುಡಿ ಇತ್ತು. ಅದಕ್ಕೆ ಛಾವಣಿಯಾಗಲಿ ಬಾಗಿಲುಗಳಾಗಲಿ ಇರಲಿಲ್ಲ. ಆದಾಗ್ಯೂ ಅಲ್ಲಿಯೇ ವಾಸ ಮಾಡಲು ನಿರ್ಧರಿಸಿ ಹಗಲು ಬಿಸಿಲಿನಿಂದಲೂ ರಾತ್ರಿ ಸುರಿಯುವ ಮಂಜಿನಿಂದಲೂ ರಕ್ಷಿಸಿಕೊಳ್ಳುವುದಕ್ಕಾಗಿ ದೈವರಾತ ಒಂದು ತುರ್ತಾದ ಚಪ್ಪರವನ್ನು ನಿರ್ಮಿಸಿದ. ಕೆಲವು ತೇವಪೂರಿತವಾಗಿರುವುದರಿಂದ ಒಣ ಹುಲ್ಲನ್ನು ತಂದು ಅದರ ಮೇಲೆ ಮೆತ್ತೆಯಂತೆ ಹಾಸಿ ಕುಳಿತುಕೊಳ್ಳುವುದಕ್ಕೆ ಮತ್ತು ಮಲಗುವುದಕ್ಕೆ ಯೋಗ್ಯವಾಗುವಂತೆ ಅನುವುಗೊಳಿಸಿದನು. ಮಹೇಂದ್ರಗಿರಿಯು ಎತ್ತರವಾದ ಪ್ರದೇಶವಾಗಿರುವುದರಿಂದ ರಾತ್ರಿಯಲ್ಲಿ ಜೋರಾಗಿ ಮಂಜು ಸುರಿಯುತ್ತಿದ್ದು ಚಳಿಯು ವಿಪರೀತವಾಗಿತ್ತು. ಸುತ್ತಮುತ್ತಲಿನ ದಟ್ಟ ಕಾಡಿನಿಂದ ಹುಲಿ, ಚಿರತೆ ಮುಂತಾದ ಕ್ರೂರ ಪ್ರಾಣಿಗಳ ಶಬ್ದವೂ ಕೇಳುತ್ತಿತ್ತು. ಆದ ಕಾರಣ ಗುಡಿಯ ಒಳಗೆ ಪ್ರವೇಶ ದ್ವಾರದ ಬಳಿ ಯಾವ ಪ್ರಾಣಿಯೂ ಒಳ ನುಸುಳದಂತೆ ಹಗಲಿನಲ್ಲಿ ಆಯ್ದು ತಂದ ಒಣ ಕಟ್ಟಿಗೆಯ ಮತ್ತು ಪುರುಳೆಗಳಿಂದ ರಾತ್ರಿಯೆಲ್ಲ ಸದಾ ಬೆಂಕಿಯು ಉರಿಯುತ್ತಿರುವಂತೆ ಮಾಡಿ ಕ್ರೂರ ಪ್ರಾಣಿಗಳ ಭಯದಿಂದ ಮುಕ್ತರಾಗಿ ಗುರುವರ್ಯ ಗಣಪತಿ ಮುನಿಗಳು ಮತ್ತು ಅವರ ತಪಶಿಷ್ಯನಾದ ದೈವರಾತ ಇಬ್ಬರು ಧ್ಯಾನಾಸಕ್ತರಾಗುತ್ತಿದ್ದರು. ಸಂಜೆಯಾಗುತ್ತಿರುವಂತೆ ಕಾಡು ಪ್ರಾಣಿಗಳ ಸಂಚಾರ ಆರಂಭವಾಗುತ್ತಿತ್ತು. ಕೆಲವೊಮ್ಮೆ ಹತ್ತಿರದಲ್ಲಿಯೇ ಹುಲಿಯ ಗರ್ಜನೆ ಕೇಳುತ್ತಿತ್ತು. ಬಾಗಿಲಿನ ಮುಂದಿನಿಂದಲೇ ಹಾದು ಹೋಗುತ್ತಿದ್ದರೂ ಬೆಂಕಿಯ ಭಯದಿಂದ ಒಳಗೆ ಬರುತ್ತಾ ಇರಲಿಲ್ಲ. ದೈವರಾತನು ಶುದ್ಧ ಆರ್ಷ ಪರಂಪರೆ ಹೊಂದಿದವನಾಗಿದ್ದು ಆತ ಜಾತವೇದಸೆ ಸುನವಾಮ ಸೋಮ ಮರಾತೀಯತೋ ನಿದಹಾತಿ ವೇದಃ ಎಂಬ ವೈದಿಕ ಮಂತ್ರವನ್ನ ಧ್ಯಾನಿಸುತ್ತಿದ್ದನು. ವಾಸಿಷ್ಠ ಗಣಪತಿ ಮುನಿಗಳು ಕ್ಲೇಶನಾಶನ ಶೂಲಪಾಣಿ ಎಂಬ ತಂತ್ರಶಾಸ್ತ್ರದ ಪರಂಪರೆಗೆ ಸೇರಿದ ನವಾಕ್ಷರಿ ಮಂತ್ರವನ್ನ ಜಪಿಸುತ್ತಿದ್ದರು. ಹೀಗೆ ಹೊರ ಜಗತ್ತಿನ ಪರಿವೇ ಇಲ್ಲದೆ ಏಕಾಂತವಾಗಿ ತಾಪಸ ಜೀವನ ಸಾಗುತ್ತಿರುವಾಗ ಮಹೇಂದ್ರಗಿರಿಯ ನೀರವ ಮಡಿಲಿನ ಪವಿತ್ರ ಪರಿಸರದಲ್ಲಿ ಗಣಪತಿ ಮುನಿಗಳು ಅದೊಂದು ದಿನ ತನ್ನ ಅಂತೇವಾಸಿಯಾದ ದೈವರಾತನಿಗೆ ಶ್ರೀವಿದ್ಯಾ ಉಪಾಸನೆಯ ಷೋಡಶಾಕ್ಷರಿ ಮಂತ್ರವನ್ನ ಉಪದೇಶಿಸಿದರು. ಅನಂತರ ಫಾಲ್ಗುಣ ಮಾಸದ ಪೌರ್ಣಮಿ ದಿವಸ ಅವರು ಅದೇ ದಿವ್ಯ ಷೋಡಶಾಕ್ಷರಿ ಮಂತ್ರದಿಂದ ದೈವರಾತನ ಶಿರಸ್ಸಿನ ಮೇಲೆ ಪೂರ್ಣಾಭಿಷೇಕವನ್ನ ಮಾಡಿದರು. ಆ ಮಂತ್ರವು ಈ ರೀತಿಯಾಗಿತ್ತು. ಹೀಗೆ ಆ ಮಂತ್ರದ ಉಲ್ಲೇಖ ಇಲ್ಲಿರುವಂಥದ್ದು. ಅದರ ಉಚ್ಚಾರದಲ್ಲಿ ಏನು ತಪ್ಪಾಗಬಾರದು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಉಚ್ಚಾರವನ್ನ ಮಾಡ್ತಾ ಇಲ್ಲ. ಹೀಗೆ ಗಣಪತಿ ಮುನಿಗಳು ದೈವರಾತನಿಗೆ ಋಷಿಕುಲ ಸಂಸ್ಕೃತಿಯ ಆಧ್ಯಾತ್ಮ ಜೀವನದ ದಿವ್ಯ ಸಂಸ್ಕಾರವನ್ನ ನೀಡಿ ಆತನ ಪುರೋಗಮನಕ್ಕೆ ನಾಂದಿ ಇಟ್ಟರು. ಸಂಪ್ರದಾಯ ಮಠಗಳಲ್ಲಿ ಸನ್ಯಾಸ ದೀಕ್ಷೆಯನ್ನು ನೀಡುವ ಸಂದರ್ಭದಲ್ಲಿ ಆಚಾರ್ಯರು ಶಿಷ್ಯನಿಗೆ ಈ ಮಂತ್ರದಿಂದ ಪೂರ್ಣಾಭಿಷೇಕವನ್ನ ಮಾಡುವ ಕ್ರಮವಿದೆ. ಹಾಗೆಯೇ ಇಲ್ಲಿ ವೈಭವೀಕರಿಸಿದ ಆಚರಣೆಗಿಂತ ಸರಳ ಆಚರಣೆ ಶ್ರೇಷ್ಠ ಎನ್ನುವಂಥದ್ದನ್ನ ಯಾವಾಗಲೂ ಕೂಡ ಗಣಪತಿ ಮುನಿಗಳು ದೈವರಾತನಿಗೆ ತಿಳಿಸಿ ಹೇಳುತ್ತಾ ಇದ್ದರು.
ನೋಡಿ ಎಷ್ಟೊಂದು ಅನ್ಯೋನ್ಯ ಸಂಬಂಧ ನೋಡಿ ಗುರುವಿಗೆ ಹಾಗೂ ಶಿಷ್ಯನಿಗೆ. ಗುರು ಹೋದಲ್ಲಿ ಶಿಷ್ಯ ಬರ್ತಾನೆ, ಶಿಷ್ಯ ಹೇಳಿದನು ಕೂಡ ಗುರು ಕೇಳ್ತಾನೆ. ಅವ್ರು ತನ್ನ ಆಸೆಯನ್ನು ವ್ಯಕ್ತಪಡಿಸ್ತಾರೆ, ನಾನಿಲ್ಲಿ ಉಳ್ಕೊಳ್ಬೇಕು ಅಂತ. ಆವಾಗ ಅವ್ರ ಗುರುಗಳು ತಮ್ಮ ಧರ್ಮಪತ್ನಿಯನ್ನ ಕಳಿಸಿ ಊರಿಗೆ ಇವ್ರು ತನ್ನ ಶಿಷ್ಯನ ಜೊತೆ ಉಳ್ಕೋತಾರೆ. ಆ ಕಾಡಲ್ಲಿ, ಆ ಕಾಡು ಪ್ರಾಣಿಗಳ ಭಯದಲ್ಲಿ, ಆ ಸಣ್ಣ ಗುಡಿಸಲಿನಲ್ಲಿ ರಾತ್ರಿ ಬೆಂಕಿ ಹಾಕೊಂಡಿರುವಂತಹದ್ದು ತಪಸ್ಸಿನ ಆಚರಣೆಯ ಬಗ್ಗೆ. ಇಷ್ಟೇ ಮುಗಿಯೋದಿಲ್ಲ, ಇವರಿಬ್ರು ಕೂಡ ತಪಸ್ಸನ್ನ ಮಾಡ್ತಾ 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 ಮುಗಿಯೋದಕ್ಕಿಂತ ಮುಂಚೆ ಕಾವ್ಯಕಂಠ ಗಣಪತಿ ಮುನಿಗಳು ತನ್ನ ಶಿಷ್ಯನಿಗೆ ಆ ಒಂದು
ಶ್ರೀ ವಿದ್ಯಾ ಉಪಾಸನೆಯ ಷೋಡಶಾಕ್ಷರಿ ಮಂತ್ರದಲ್ಲಿ ಪೂರ್ಣಾಭಿಷೇಕವನ್ನ ಮಾಡ್ತಾರೆ, ಒಂದು ಆಶೀರ್ವಾದ ಸ್ವರೂಪದ.
ಪೂರ್ಣಾಭಿಷೇಕ ಮಾಡಿ ದೀಕ್ಷೆಯನ್ನು ಕೊಡ್ತಾರೆ. ಅಂದ್ರೆ ಅವರಿಗೆ ಇವೆಲ್ಲ ಶಕ್ತಿಯನ್ನು ತುಂಬುತ್ತಾ ಇರುವಂತಹದ್ದು ನೀವು ಗಮನಿಸಬಹುದು. ಕಾವ್ಯಕಂಠ ಗಣಪತಿ ಮುನಿಗಳು ತನ್ನಲ್ಲಿರುವಂತಹ ಎಲ್ಲ ಶಕ್ತಿಯನ್ನು ತನ್ನ ಶಿಷ್ಯನಿಗೆ ತುಂಬುತ್ತಾ ಇದ್ದಾರೆ. ಅಂದ್ರೆ ಅವರು ಮುಂದೆ ಮಂತ್ರದ್ರಷ್ಟಾರ ಆಗ್ಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲದನ್ನು ಕೂಡ ಇವರು ತುಂಬುತ್ತಾ ಇದ್ದಾರೆ. ಮೊದಲಿಗೆ ಸಂತ ರಾಮದಾಸರಾಯ್ತು, ಅವರು ಸಮಾಧಿಗೆ ಹೋದ್ರು ದೈವರಾತ್ರ ಮುಂದೆ. ಹಾಗೆ ವಾಸುದೇವನ ಸರಸ್ವತಿ ಸ್ವಾಮೀಜಿಯವರು, ಅವರು ಕೂಡ ಎಲ್ಲ ಶಕ್ತಿಯನ್ನ ದೈವರಾತ್ರಿಗೆ ತುಂಬಿದ್ರು. ನಂತರ ಅವರು ಕೂಡ ಸಮಾಧಿಗೆ ಹೋದ್ರು. ಈಗ ಹೆಚ್ಚಿಗೆ ಜವಾಬ್ದಾರಿ ಇರೋದು ಯಾರ ಹತ್ರ? ಕಾವ್ಯಕಂಠ ಗಣಪತಿ ಮುನಿಗಳ ಹತ್ರ. ಅವರು ಕೂಡ ತನ್ನಲ್ಲಿರುವಂತಹ ಎಲ್ಲ ಶಕ್ತಿಯನ್ನ ದೈವರಾತ್ರಿಗೆ ತುಂಬುತ್ತಾ ಇದ್ದಾರೆ.
ಇಂತಹ ಸಂದರ್ಭದಲ್ಲಿ ಒಂದು ದಿನ ಏನಾಗತ್ತೆ ಅಂತಂದ್ರೆ, ಫಾಲ್ಗುಣ ಮಾಸ ಕೃಷ್ಣ ಪಕ್ಷ ಚತುರ್ಥಿಯ ದಿನ ದೈವರಾತನ ತಾಯಿ ನಾಗವೇಣಿಯ ಪುಣ್ಯತಿಥಿ. ಆಗ ತಲೆಬಿಸಿ ಶುರುವಾಗತ್ತೆ. ಶ್ರಾದ್ದ ಕರ್ಮ ಮಾಡ್ಬೇಕು. ಶ್ರಾದ್ದ ಕರ್ಮ ಅಂತಂದ್ರೆ ಅದರದ್ದೇ ಆದ ರೀತಿ ನೀತಿ ನೀವು ಕೇಳೇ ಕೇಳಿರ್ತೀರಾ. ಯಾರನ್ನಾದ್ರೂ ಕರಿಬೇಕು, ಅದೆಲ್ಲ ಶ್ರಾದ್ದ ಕರ್ಮಗಳು ನೆರವೇರ್ಬೇಕು, ಮತ್ತೆ ಅದರ ನಂತರ ಊಟದ ವ್ಯವಸ್ಥೆ ಮಾಡ್ಬೇಕು. ಇವರಿರೋದು ಆ ಮಹೇಂದ್ರಗಿರಿಯ ತಪ್ಪಲಿನಲ್ಲಿ ಇರೋದು ಒಬ್ಬ ಗುರು ಇನ್ನೊಬ್ಬ ಶಿಷ್ಯ, ಏನ್ ಮಾಡೋದು ಅಂತ ತುಂಬಾ ಚಿಂತಾಕ್ರಾಂತನಾಗ್ತಾನೆ ದೈವರಾತ. ಆಗ ಗಣಪತಿ ಮುನಿಗಳು ಹೇಳ್ತಾರೆ, ಇಂದು ನಾವು ಆಚರಿಸುತ್ತಿರುವ ಈ ಶ್ರಾದ್ದ ಕರ್ಮವು ವೇದೋಕ್ತವಾದುದಲ್ಲ. ವೇದದಲ್ಲಿ ಎಲ್ಲಿಯೂ ಕೂಡ ಇದರ ಬಗೆಗೆ ಆಧಾರ ಸಿಗುವುದಿಲ್ಲ. ಇದು ವೇದಕಾಲೀನ ನಂತರ ಅರ್ವಾಚೀನವಾಗಿ ಬೆಳೆದು ಬಂದ ಸಂಪ್ರದಾಯವಾಗಿದೆ. ಸರಳವಾದ ಆಚರಣೆ ವೈಭವೀಕರಣಗೊಂಡಾಗ ಸಂಕೀರ್ಣವಾಗುತ್ತದೆ. ಶ್ರದ್ಧೆ, ಭಕ್ತಿ, ಪಾವಿತ್ರ್ಯಗಳ ನೈಜತೆ ಹೊರಟು ಹೋಗುತ್ತದೆ. ಸದಾ ನಾವು ಆಚರಿಸುವ ಆಚರಣೆಗಳು ಸರಳವಾಗಿ ಸುಲಭವಾಗಿ ಇರಬೇಕು. ಅದು ಎಂದಿಗೂ ಕೂಡ ಆಚರಿಸಲು ಕಷ್ಟವಾಗಿರಬಾರದು. ಆಗ ಮಾತ್ರ ಅದರ ಪಾವಿತ್ರ್ಯ ಉಳಿಯುವುದು. ಋಗ್ವೇದ ಕಾಲದ ಆಚರಣೆಗಳೆಲ್ಲವೂ ಕೂಡ ಸರಳವಾಗಿದ್ದವು. ಅನಂತರ ಯಜುರ್ವೇದ ಕಾಲದಿಂದಲೇ ಅವು ಸಾವಕಾಶವಾಗಿ ವೈಭವೀಕರಣಗೊಳ್ಳುತ್ತಾ ಸಂಕೀರ್ಣಗೊಳ್ಳುತ್ತಾ ನಡೆದಿರುವುದನ್ನು ಕಾಣಬಹುದು. ಅನಂತರ ಪುರಾಣ ಕಾಲಕ್ಕೆ ಮಹಾರಾಜರು ಮತ್ತು ಶ್ರೀಮಂತರು ಪ್ರತಿಷ್ಠೆಗಾಗಿ ಉಪನಯನ, ವಿವಾಹ ಮುಂತಾದ ಎಲ್ಲ ಆಚರಣೆಗಳನ್ನ ಆಡಂಬರಯುಕ್ತವಾಗಿ ಆಚರಿಸತೊಡಗಿದರು. ಬೆಳಗಿನ ಬಂಗಾರದ ಬಣ್ಣದ ಸೌಮ್ಯವಾದ ಬಿಸಿಲು ನಮಗೆ ಹಿತವನ್ನು ನೀಡುತ್ತದೆ. ಅದೇ ಹೊತ್ತು ಏರುತ್ತಾ ಹೋದಂತೆ ಬಿಸಿಲಿನ ತೀವ್ರತೆ ಹೆಚ್ಚಾದಂತೆ ಅದನ್ನು ಸಹಿಸುವುದು ಕಷ್ಟವಾಗುತ್ತದೆ. ಅದೇ ರೀತಿ ನಮ್ಮ ಚರಿತ, ಚರ್ಯೆ, ಆಚರಣೆಗಳು ಕೂಡ.
ಆದಾಗ್ಯೂ ಗತಿಸಿದ ತಾಯಿ ತಂದೆಯರ ಋಣ ಸಂದಾಯಕ್ಕಾಗಿ ಮಾಡುವ ಶ್ರಾದ್ದಕರ್ಮದ ಆಚರಣೆ ಮಹತ್ವದ್ದಾಗಿದೆ. ಬ್ರಾಹ್ಮಣರನ್ನ ಕರೆದು ಅವರ ಸಮ್ಮುಖದಲ್ಲಿಯೇ ಶ್ರಾದ್ದಕರ್ಮವನ್ನ ನೆರವೇರಿಸಬೇಕೆಂದೇನೂ ನಿಯಮವಿಲ್ಲ. ಗೋವು, ಮೀನು, ಕಾಗೆ ಮುಂತಾದ ಯಾವುದೋ ಒಂದು ಜೀವಿಗೆ ಆಹಾರವನ್ನಿತ್ತು ಸಂತೃಪ್ತಗೊಳಿಸಿದರೆ ಅದೇ ಶ್ರಾದ್ದಕರ್ಮವಾಗುವುದು. ಅಂದರೆ ನಾವು ಉಣ್ಣುವ ಅನ್ನವನ್ನ ಆ ದಿನ ಇತರರೊಂದಿಗೆ ಹಂಚಿಕೊಂಡು ಸಂತೋಷದಿಂದ ಊಟ ಮಾಡಿದಾಗ ಅದು ಸಂತರ್ಪಣೆ ಎನಿಸುವುದು. ಆರ್ಥಿಕವಾಗಿ ದುರ್ಬಲರೆನಿಸಿದ ಏನನ್ನೂ ಮಾಡಲಾಗದ ದೀನಾವಸ್ಥೆಯ ಬಡವರು ದಕ್ಷಿಣ ದಿಸೆಯತ್ತ ಮುಖವಾಡಿ ಬೊಗಸೆಯಲ್ಲಿ ನೀರು ಹಿಡಿದು ಗತಿಸಿದ ತಂದೆ ತಾಯಿಯರ ನೆನೆಯುತ್ತಾ ಅರ್ಪಿಸಿದರೂ ಅದು ನಿಜವಾದ ಶ್ರಾದ್ದಕರ್ಮ. ಹೀಗೆ ಇತ್ಯಾದಿ ವಿವರವಾಗಿ ಶ್ರಾದ್ದಕರ್ಮದ ಬಗೆಗೆ ವ್ಯಾಖ್ಯಾನವನ್ನ ನೀಡಿ ದೈವರಾತರಿಗೆ ಸಮಾಧಾನವನ್ನ ಮಾಡಿದರು. ಆಗ ದೈವರಾತನು ಗಣಪತಿ ಮುನಿಗಳನ್ನೇ ಬ್ರಾಹ್ಮಣರ ಸ್ಥಾನದಲ್ಲಿ ಕಲ್ಪಿಸಿಕೊಳ್ಳುತ್ತಾ ಶ್ರಾದ್ದಕರ್ಮದ ಆಚರಣೆಯನ್ನ ಸಾಂಗಗೊಳಿಸಿದನು.
ನೋಡಿ, ಗುರುಗಳು ಶಿಷ್ಯನಿಗೆ ಎಷ್ಟು ಸುಲಭವಾಗಿ ಒಂದು ಜ್ಞಾನವನ್ನು ಕೊಟ್ಟರು ಅಂತ ನೀವು ನೋಡ್ಬೋದು. ವೇದ ಕಾಲದಲ್ಲಿ ಯಾವ ರೀತಿ ಇತ್ತು, ಈಗ ಹೇಗೆ ಇದೆ, ಯಾವ ರೀತಿ ಮಾಡಬೇಕು ಹೇಳುವಂಥದ್ದನ್ನ ಅತ್ಯಂತ ಸರಳವಾಗಿ ಮಾಹಿತಿಯನ್ನು ಕೊಡ್ತಾರೆ. ನೀನು ಅಲ್ಲಿರುವಂಥ ಗೋಗಳಿಗೆ ಕೊಡ್ಬೋದು, ಮೀನುಗಳಿಗೆ ಕೊಡ್ಬೋದು, ಪಕ್ಷಿಗಳಿಗೆ ಕೊಡ್ಬೋದು. ದಕ್ಷಿಣ ದಿಕ್ಕನ್ನು ಮುಖ ಮಾಡಿ ಅರ್ಘ್ಯವನ್ನು ಕೊಡು. ಆ ಸಮಯದಲ್ಲಿ ನಮ್ಮ ಪೂರ್ವಜರನ್ನ ನೆನಪಿಸ್ಕೊಳ್ಳೋದು ಮುಖ್ಯ. ಅವರ ಹೆಸರಲ್ಲಿ ನಾವು ಅರ್ಘ್ಯವನ್ನು ಕೊಡೋದು ಅಥವಾ ಎಲ್ಲರಿಗೂ ಊಟ ಮಾಡಿ ನಾವು ಸಂತೋಷದಿಂದ ಊಟ ಮಾಡುವಂತಹದ್ದು ಮುಖ್ಯ ಹೇಳುವಂಥ ಸಂದೇಶವನ್ನ ದೈವರಾತ್ರಿಗೆ ರವಾನೆಯನ್ನ ಮಾಡ್ತಾರೆ.
ಹೌದು, ಇದೇ ಸಮಯದಲ್ಲಿ ಇನ್ನೇನಾಗತ್ತೆ ಅಂತಂದ್ರೆ, ಮಹಾರಾಜರು ಒಂದು ಆಪ್ತ ಸಮಾಲೋಚನೆಗಾಗಿ ತಕ್ಷಣಕ್ಕೆ ಗಣಪತಿ ಮುನಿಗಳನ್ನ ತಮ್ಮಲ್ಲಿ ಕರೆಸಿಕೊಳ್ಳುತ್ತಾರೆ. ಆದ್ರೆ ದೈವರಾತ ಅಲ್ಲಿ ಒಂಟಿಯಾಗಿ ತಪಸ್ಸನ್ನ ಮುಂದುವರಿಸುತ್ತಾನೆ. ಗುರುವರ್ಯ ಗಣಪತಿ ಮುನಿಗಳು ಜೊತೆಯಲ್ಲಿರುವಾಗ ದಿನಕ್ಕೆರಡು ರೊಟ್ಟಿಗಳನ್ನ ತಿನ್ನುತ್ತಿದ್ದ ದೈವರಾತ ಈಗ ಅದನ್ನೂ ಪರಿತ್ಯಜಿಸಿ ಬೆಟ್ಟದ ಮೇಲೆ ಸಿಗುತ್ತಿದ್ದ ನೆಲ್ಲಿಕಾಯಿಗಳನ್ನ ತಂದು ಬೆಂಕಿಯಲ್ಲಿ ಹದವಾಗಿ ಬೇಯುವಂತೆ ಸುಟ್ಟು ಅದನ್ನ ತಿಂದು ನೀರು ಕುಡಿದು ಇನ್ನೇನು ತಿನ್ನದೆ ಹಾಗೇ ಇರತೊಡಗಿದನು. ಹೀಗೆ 3 ದಿನ ಕಳೆದಾಗ ಕಾಡಿನಲ್ಲಿ ದೊರೆತ ಗಡ್ಡೆಯೊಂದನ್ನು ತಂದು ಬಾಯಿಗೆ ಹಾಕಿ ಜಗಿದಾಗ ಕೂಡಲೇ ಬಾಯಿಯಲ್ಲಿ ಕೆಂಡವಿಟ್ಟಂತಾಗಿ ಬಾಯಿ, ತುಟಿ, ನಾಲಿಗೆ ಮತ್ತು ಮುಖವೆಲ್ಲ ವಿಕಾರವಾಗಿ ಊದಿಕೊಂಡವು. ನಿರ್ಜನವಾದ ಆ ಬೆಟ್ಟದ ಮೇಲೆ ರಾತ್ರಿ ಹೊತ್ತಿನಲ್ಲಿ ಉಂಟಾದ ಈ ಸ್ಥಿತಿಗೆ ಏನು ಮಾಡಬೇಕೆಂದು ತೋಚದೆ ಹಸಿ ನೆಲ್ಲಿಕಾಯಿಯನ್ನ ಕಲ್ಲಿನಿಂದ ಚೆನ್ನಾಗಿ ಜಜ್ಜಿ ಬಾಯಿಯಲ್ಲಿ ಇಟ್ಟುಕೊಂಡನು. ಆಗ ಬಾಯಿಯಿಂದ ಲಾಲಾರಸ ಒಸರಲು ಆರಂಭವಾಗಿ ಗಡ್ಡೆಯ ನಂಜಿನ ಅಂಶವು ಸಾವಕಾಶವಾಗಿ ಹೊರಹಾಕಲ್ಪಡುತ್ತಾ ಹರಿದು ಬರತೊಡಗಿತು. ರಾತ್ರಿಯೆಲ್ಲ ನಿದ್ದೆ ಮಾಡದೆ ಅದೇ ಸ್ಥಿತಿಯಲ್ಲಿ ಕಳೆದು ಬೆಳಗಾಗುತ್ತಿರುವಂತೆ ಉರಿಯು ಊತವು ನಿಧಾನವಾಗಿ ಕಡಿಮೆಯಾಗುತ್ತಾ ಮುಖವು ಮೊದಲಿನಂತೆ ಆಯಿತು.
ನೋಡಿ, ದೈವರಾತರು ಮುಂಚಿಂದ ಕೂಡ ನಿಮ್ಗೆ ಹೇಳ್ತಾ ಬಂದಿದ್ದೆ, ಅವರು ಸದೃಢ ಕಾಯದವರಾಗಿದ್ರು ಅಂತ. ಗುರುಗಳಿದ್ದಾಗ ಸ್ವಲ್ಪ ಅಡುಗೆ ಮಾಡ್ಕೊಂಡು ಇಬ್ರು ಊಟ ಮಾಡ್ತಿದ್ರು. ಗುರುಗಳು ಏನೋ ಅನಿವಾರ್ಯ ಕಾರಣದಿಂದ ರಾಜರು ಕರ್ಸ್ಕೊತಾರೆ ಅವರ ಆಸ್ಥಾನಕ್ಕೆ. ಆವಾಗ ದೈವರಾತ್ರ ಒಬ್ಬರೇ ಇರ್ತಾರೆ. ನನಗೊಬ್ಬನಿಗೆ ಮತ್ತೆ ಯಾಕೆ ಅಡುಗೆ ಮಾಡ್ಕೊಳ್ಳೋದು ಅಂತ ಅವ್ರ ಅಡುಗೆ ಮಾಡೋದನ್ನ ಬಂದ್ ಮಾಡಿ ಕಾಡಲ್ಲಿ ಸಿಗುವಂತ ದೊಡ್ಡ ಬೆಟ್ಟ ಆಗಿತ್ತಲ್ಲ ಅದು, ನಲ್ಲಿಕಾಯಿನ ಬೇಯಿಸ್ಕೊಂಡು ತಿಂತಾರೆ. ಹಾಗೆ ಹೋದಾಗ ಒಂದು ಗಡ್ಡೆ ಸಿಗತ್ತೆ, ಅದನ್ನು ಕೂಡ ಹಾಗೆ ತಿಂತಾರೆ. ಅವ್ರಿಗೆ ಸ್ವಲ್ಪ ಅಲರ್ಜಿ ಆಗಿ ಮುಖ ಎಲ್ಲ ಊದ್ಕೊಳ್ಳುತ್ತೆ. ಆವಾಗ ಔಷಧಿಯಾಗಿ ಅವರು ಹಸಿ ನಲ್ಲಿಕಾಯಿನ ಜಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದರಿಂದ ಅವರಿಗೆ ಒಂದೇ ದಿನದಲ್ಲಿ ವಾಸಿ ಆಗತ್ತೆ. ವಾಸಿಯಾಗಿ ಪುನಃ ಅವರ ಒಂದು ವಿಕಾರ ಆಗಿರುವಂತಹ ಚರ್ಮ ಇರ್ಬೋದು, ಮುಖ ಇರ್ಬೋದು, ಸಮಸ್ಥಿತಿಗೆ ಬರುತ್ತೆ.
ಹೀಗಿದ್ದಾಗ ಹೀಗೆ ಆತ ಅಲ್ಲಿ ಕಳೀತಾನೆ. 5 ದಿನಗಳ ನಂತರ ಗಣಪತಿ ಮುನಿಗಳು ಮಹೇಂದ್ರಗಿರಿಗೆ ಮತ್ತೆ ಮರಳಿ ಬರುತ್ತಾರೆ. ಈಗಾಗಲೇ 1 ತಿಂಗಳಿಗೂ ಅಧಿಕ ಕಾಲ ಗಿರಿಯ ಮೇಲೆ ಗುರು ಶಿಷ್ಯರು ಇಬ್ಬರು ತಪಸ್ಸನ್ನ ಆಚರಿಸಿದ್ದು, ಇನ್ನು ಮುಂದೆ ಏನು ಮಾಡಬೇಕು ಎನ್ನುವ ಕುರಿತು ವಿಚಾರ ವಿನಿಮಯ ನಡೆಯುತ್ತೆ. ಮುಂದಿನ ಬದಲಾವಣೆಯನ್ನ ಈ ಮೊದಲೇ ನಿರೀಕ್ಷಿಸಿದ್ದ ಗಣಪತಿ ಮುನಿಗಳು ಮರುದಿನ ಅಲ್ಲಿಂದ ಪ್ರಯಾಣಿಸಲು ಅದಾಗಲೇ ಬಂದ ರಾಜಸೇವಕರನ್ನ ಉಳಿಸಿಕೊಂಡಿದ್ದರು. ದೈವರಾತನು ಅಲ್ಲಿಂದ ಮುಂದೆ ಅರುಣಾಚಲಕ್ಕೆ ಹೋಗಲು ತೀರ್ಮಾನಿಸಿದನು. ಅದನ್ನು ತಿಳಿದ ಗಣಪತಿ ಮುನಿಗಳು ತಾವೂ ಅಲ್ಲಿಗೆ ಹೋಗಲು ನಿಶ್ಚಯಿಸಿದರು. ಅಂತೆಯೇ ಮರುದಿನ ಪ್ರಾತಃ ಕಾಲ ದೈವರಾತನು ಬೇಗನೆ ನಿತ್ಯ ವಿಧಿಗಳನ್ನ ಪೂರೈಸಿ ಬರುವಷ್ಟರಲ್ಲಿ ವಾಡಿಕೆಯಂತೆ ಗಣಪತಿ ಮುನಿಗಳು ಕೂಡ ಮುಂಚಿತವಾಗಿಯೇ ಹೊರಟು ನಿಂತಿದ್ದರು. ದೈವರಾತನು ನರ ನಾರಾಯಣ ಮಂದಿರದ ಅಂಕಣದಲ್ಲಿ ಹಾಸಿದ್ದ ಚಾಪೆ, ಕಂಬಳಿ ಇತರ ಸರಂಜಾಮವನ್ನ ಹೊರಕ್ಕೆ ತಂದು ಓರಣವಾಗಿ ಕಟ್ಟಿ ಅಡಿಗೊಳಿಸಿದನು. ತರುವಾಯ ಅಂಕಣದಲ್ಲಿ ಹಾಸಿದ್ದ ಹುಲ್ಲನ್ನ ತೆಗೆದು ಸ್ವಚ್ಛಗೊಳಿಸಿ ಹೊರಹಾಕಲೆಂದು ಅದನ್ನು ತೆಗೆಯುತ್ತಿರುವಾಗ ಹುಲ್ಲಿನ ಅಡಿಯಲ್ಲಿ ಬೆಚ್ಚಗೆ ಮಲಗಿದ್ದ ಹಾವೊಂದು ತನ್ನ ಪಾಡಿಗೆ ತಾನು ನಡೆದು ಹೊರಹೋಯಿತು. ಹೊರಹೋಗುವಾಗ ಮೂಕನಾಗಿ ಹಾವು ಹರಿದು ಹೋದ ದಿಕ್ಕನ್ನ ಸ್ವಲ್ಪ ಹೊತ್ತು ದಿಟ್ಟಿಸಿ ನೋಡುತ್ತಾ ಅದರಿಂದ ಏನೂ ತೊಂದರೆ ಆಗದೇ ಇರುವುದಕ್ಕಾಗಿ ಸಮಾಧಾನ ಪಟ್ಟುಕೊಂಡನು. ಆದರೆ ಗಣಪತಿ ಮುನಿಗಳಿಗೆ ಈ ವಿಷಯ ಹೇಳಲಿಲ್ಲ. ಗಣಪತಿ ಮುನಿಗಳು ತಮ್ಮ ನಿತ್ಯ ಕರ್ಮ ಮುಗಿಸಿ ಬರುತ್ತಿರುವಂತೆ ಈ ಮೊದಲೇ ಸಿದ್ಧಪಡಿಸಿ ಇಟ್ಟಿದ್ದ ಉಪಹಾರ ಸೇವಿಸಿ ಎಲ್ಲರೂ ಮಂದಸಾಕ್ಕೆ ಮರಳಿದರು.
ಯಾಕಂದ್ರೆ ಕಾಡಲ್ಲೆಲ್ಲ ಇದೆಲ್ಲ ಸಾಮಾನ್ಯ, ಹಾವು ಬರೋದು, ಮನೆ ಸೇರ್ಕೊಳ್ಳೋದು, ಎಲ್ಲಿ ಬೆಚ್ಚಗೆ ಆಗತ್ತ ಹಾವು ಬಂದು ಸೇರ್ಕೊಳ್ಳುತ್ತೆ. ಹೀಗೆ ಹಾವು ಬಂದು ಹುಲ್ಲಡಿ ಮಲ್ಕೊಂಡಿತ್ತು. ಆದ್ರೆ
ಇವರು ಅಲ್ಲೇ ಇದ್ರು.
ಯಾರಿಗೇನು ಆಗ್ಲಿಲ್ಲ. ಅದು ಹುಲ್ಲೆಲ್ಲ ತೆಗೆದು ಕ್ಲೀನ್ ಮಾಡ್ಬೇಕಿದ್ರೆ, ಸ್ವಚ್ಛ ಮಾಡ್ಬೇಕಿದ್ರೆ ಹೊರಗಡೆ ಎದ್ದು ಹೋಯ್ತು. ಹೀಗೆ ಅವರು ಮಹೇಂದ್ರಗಿರಿಯಿಂದ ಈಗ ಅರುಣಾಚಲಕ್ಕೆ ಪ್ರಯಾಣವನ್ನ ಬೆಳೆಸ್ತಾರೆ. ಅರುಣಾಚಲಕ್ಕೆ ಹೋಗಿ ಅಲ್ಲಿ ಏನೇನ್ ಮಾಡ್ತಾರೆ, ಅಲ್ಲಿ ಯಾರ್ಯಾರು ಸಿಗ್ತಾರೆ ಅವರಿಗೆ, ಅವರ ಮಂತ್ರ ದರ್ಶನಕ್ಕಿಂತ ಇದು ಒಂದು ಹೆಜ್ಜೆ ಹಿಂದಿನ ಒಂದು ಘಟ್ಟ ಇದು. ಇದರ ನಂತರ ಅವರಿಗೆ ಮಂತ್ರ ದರ್ಶನಗಳೆಲ್ಲ ಆಗುವಂತಹದ್ದು. ಇದು ತುಂಬಾ ಒಂದು ಈ ಘಟ್ಟ ಉಂಟಲ್ಲ, ಅವರ ಜೀವನದಲ್ಲಿ ಒಂದು ಪ್ರಮುಖ ಘಟ್ಟ ಅಂತ ಹೇಳ್ಬೇಕು ಇದು. ಇಲ್ಲಿಂದ ಅವ್ರು ನೇರವಾಗಿ ಒಂದ್ ತಿಂಗಳ ತಪಸ್ಸಿನ ಆಚರಣೆ ಮಾಡಿ ಮಹೇಂದ್ರಗಿರಿಯಲ್ಲಿ ನೇರವಾಗಿ ಗುರುಗಳ ಜೊತೆಗೆ ಕಾಯಕಣ್ಣ ಗಣಪತಿ ಮುನಿಗಳು ತಾನು ಬರ್ತೇನೆ ಅಂತ ಹೇಳ್ತಾರೆ. ಅವ್ರ ಜೊತೆಗೆ ಅವ್ರು ನೇರವಾಗಿ ಈಗ ಅರುಣಾಚಲಕ್ಕೆ ಹೋಗ್ತಾರೆ. ಅಲ್ಲಿ ಏನೇನಾಯ್ತು, ಯಾವ ರೀತಿ ಸಂಭಾಷಣೆ ಆಗತ್ತೆ ದೈವರಾತರು ಹಾಗೂ ಉಳಿದವರ ಗುರುಗಳ ಜೊತೆಗೆ ಹೇಳುವಂಥದ್ದನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳುವ.
ಹೌದು, ಯಾಕಂದ್ರೆ ಇಲ್ಲಿ ಬರುವ ಮೊದಲೇ ಅರುಣಾಚಲದಲ್ಲಿ ಇರಬಹುದು ಗಣಪತಿ ಮುನಿಗಳಂತ ದೈವರಾತ ಅಂದ್ಕೊಂಡಿದ್ದ. ಆದ್ರೆ ಒರಿಸ್ಸಾ ಕಡೆ ಇದ್ದಿದ್ದಕ್ಕೆ ಈ ಕಡೆ ಬಂದ್ರು. ಈಗ ಇಲ್ಲಿಂದ ಮತ್ತೆ ಪುನಃ ಗುರು ಶಿಷ್ಯರಿಬ್ಬರು ಅರುಣಾಚಲಕ್ಕೆ ಮುಖ ಮಾಡಿ ನಿಂತಿದ್ದಾರೆ. ಮುಂದೆ ಅರುಣಾಚಲದಿಂದ ಬರುವಂತಹ ಸಂಚಿಕೆಯೇ ಅವರ ಬ್ರಹ್ಮರ್ಷಿ ದೈವರಾತರ ಒಂದು ಸಾಕ್ಷಾತ್ಕಾರ ಪಡೆದಂತಹ, ಮಂತ್ರ ದರ್ಶನವನ್ನ ಪಡೆದಂತಹ ಒಂದು ಅಧ್ಯಾಯ. ಸೊ ಈ ಅಧ್ಯಾಯಕ್ಕೆ ನಾವು ನೀವೆಲ್ಲರೂ ಕೂಡ ಕಾತುರತೆಯಿಂದ ಕಾಯ್ತಾ ಇದ್ದೇವೆ. ಇಂತಹ ರೋಚಕವಾದಂತಹ ಮಹಾಘಟ್ಟದಲ್ಲಿ ಈ ಒಂದು ಸಂಚಿಕೆಯನ್ನ ನಾವು ಮುಗಿಸ್ತಾ ಇದ್ದೇವೆ. ಇನ್ನಷ್ಟು ತಾಳ್ಮೆಯಿಂದ ಈ ಅಧ್ಯಾಯವನ್ನ ಆಲಿಸಿದ ತಮಗೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲಿರ್ಲಿ ಎಂದು ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಸಂಪನ್ನಗೊಳಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.